ಸಿರವಾರ ಪಟ್ಟಣದ ಅಂಜುಮನ್ ಕಮಿಟಿಯಿಂದ ರಕ್ತದಾನ ಶಿಬಿರ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಅಂಜುಮನ್ ಕಮಿಟಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇಂದು ಸರ್ವಧರ್ಮದ ಗುರುಗಳಿಂದ ನೂರಾನಿ ಮಸೀದಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಆಗಿರ್ತಕ್ಕಂಥ ಕ್ರಿಶ್ಚಿಯನ್ಸ್ ಧರ್ಮಗುರುಗಳಿಗೆ ಹಾಗೂ ಮುಸ್ಲಿಂ ಧರ್ಮಗುರುಗಳಿಗೆ ಶರಣುಗಳನ್ನು ಸಮರ್ಪಣೆ ಮಾಡಿ, ಈ ಅಂಜುಮಾನ್ ಕಮಿಟಿಯ ಸಮಸ್ತ ಆಡಳಿತ ಮಂಡಳಿಯವರೇ, ನಿಜವಾಗ್ಲೂ ಕೂಡ ಬಹಳಷ್ಟು ವರ್ಷಗಳಿಂದ ಈ ಸಂಸ್ಥೆ ಮಾಡ್ಕೊಂಡು ಹೋಗ್ತಾ ಇರೋದನ್ನು ಎಲ್ಲರೂ ಕೂಡ ನೋಡ್ಕೊತ ಹೋಗ್ತಾ ಇದ್ದೀವಿ. ಇವತ್ತಿಗೂ ಕೂಡ ಸಾಮಾಜಿಕವಾಗಿ ಎಲ್ಲೋ ಒಂದು ಕಡೆ ಮಾದರಿಯುತವಾಗಿರೋ ಕಾರ್ಯಕ್ರಮ ಯಾರಾದರೂ ಕೊಡ್ತಾ ಇದ್ರೆ ಅದು ಅಂಜುಮಾನ್ ಕಮಿಟಿಯಿಂದ ಅಂತೇಳಿ ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಬಹಳಷ್ಟು ಸಲ ಲಾಕ್ಡೌನ್ಯಾಗ ಒಂದು ವಾರ ವೆಯ್ಟ್ ಮಾಡಿದೆ ನಾನು. ಇಲ್ಲೆಲ್ಲರೂ ಆವಾಗ ಊಟದ ವ್ಯವಸ್ಥೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಕೇಳಿದಾಗ ಯಾರು ಮಾಡಕತ್ತಾರ ಅಂದ್ರೆ ಅಂಜುಮಾನ್ ಕಮಿಟಿಯಿಂದ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳಿ ಒಂದು ವಾರ ಆದಮೇಲೆ ನನಗೆ ಸಿಕ್ತು ಅಂಥ ಕಾರ್ಯಗಳು. ಬಹುಶಃ 2 ವರ್ಷ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ರಕ್ತದಾನ ಶಿಬಿರದ್ದು ಮಾಡಿದಾಗ. ಕಳೆದ 2 ವರ್ಷಗಳಿಂದ ನಮ್ಮ ಮಠದಲ್ಲಿ ಇರದೇ ಇರ್ತಕ್ಕಂಥ ಕಾರಣದಿಂದ ಬರೋಕ್ಕಾಗಿರಲಿಲ್ಲ. ಮತ್ತಿದು 5ನೇ ವರ್ಷ. ಒಂದು ನಾವು ಯೋಚನೆ ಮಾಡಬೇಕು, ಮೊದಲು ಒಂದು ಸಮಯ ಇತ್ತು, ರಕ್ತದಾನ ಅಂದ್ರೆ ವಿತಿನ್ ಸ್ಪಾಟ್ನಾಗೆ ತಗೊತಕ್ಕಂಥ ಕೆಲಸ ಇತ್ತು. ಆದರೆ ವೈಜ್ಞಾನಿಕ ಹಾಗೂ ತಂತ್ರಜ್ಞಾನದೊಂದಿಗೆ ಇವತ್ತು ಸ್ಟೋರೇಜ್ ಅಂತ ಒಂದು ವ್ಯವಸ್ಥೆ ಬಂದಿರೋದ್ರಿಂದ ಇಲ್ಲಿ ಹೋಗಿರ್ತಕ್ಕಂಥ ರಕ್ತ ಯಾರಿಗೋ ಒಂದು ಉಪಯೋಗ ಆಗ್ತಕ್ಕಂಥ ಕೆಲಸ. ಅದರಲ್ಲೂ ರಕ್ತದಾನದಲ್ಲಿ ನಾನು ಕೂಡ ಮೊನ್ನೆ ಜಾತ್ರಾ ಮಹೋತ್ಸವದಲ್ಲಿ ಮಾಡಿದಾಗ ವೈದ್ಯಾಧಿಕಾರಿಗಳು ಹೇಳಿದರು, ಒಂದು ವೇಳೆ ಈ ಅಂಜುಮಾನ್ ಕಮಿಟಿಯಿಂದ ಇಷ್ಟು ಪೌಚ್ ರಕ್ತ ಅಲ್ಲಿ ಹೋಗಿದೆ ಅಂತಂದರೆ ಇವ್ರ ಹೆಸ್ರಲ್ಲಿ ಅಲ್ಲಿ ಸೇವ್ ಮಾಡಿಟ್ಟಿರ್ತಾರೆ. ಅಂದರೆ ಆ ರಕ್ತವನ್ನು ಹಂಚಿರ್ಬೋದು. ಎಮರ್ಜೆನ್ಸಿ ಅಂಜುಮಾನ್ ಕಮಿಟಿಯವ್ರು ನಮಗೆ ಇಷ್ಟು ರಕ್ತ ಕೊಟ್ಟಿದ್ವಲ್ಲ, ನಮ್ಮದೇ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದಾನ ಅಂತಂದರೆ ಅವ್ರು ಏನು ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರಲ್ಲ ಅವ್ರಿಗೆ ಅರ್ಜೆಂಟಾಗಿ ಅದನ್ನ ತಲುಪಿಸ್ತಕ್ಕಂಥ ಕೆಲಸನೂ ಕೂಡ ವೈದ್ಯಾಧಿಕಾರಿಗಳು ಮಾಡ್ತಾರೆ. ನಾವೆಲ್ಲ ತಿಳ್ಕೊಬೇಕು, ಈ ಜಗತ್ತಿನೊಳಗೆ ಜಾತಿ ವ್ಯವಸ್ಥೆ ಇರದೇ ಇರ್ತಕ್ಕಂಥ ಒಂದು ಏನಾದರೂ ಕಾರ್ಯ ಇತ್ತಂದ್ರೆ ಅದು ರಕ್ತದಾನ ಶಿಬಿರದಿಂದ ಮಾತ್ರ, ಇನ್ಯಾವುದರಿಂದನೂ ಕೂಡ ಅಲ್ಲ.
ಇವತ್ತು ಮುಸ್ಲಿಂ ಬಾಂಧವ್ರದ್ದು ಹಿಂದೂಗಳಿಗೆ ಹಚ್ಬೋದು, ಇಲ್ಲ ಹಿಂದೂಗಳದ್ದು ಕ್ರಿಶ್ಚಿಯನ್ಸ್ರಿಗೆ ಹಚ್ಬೋದು. ಇವತ್ತು ಆ ರಕ್ತವನ್ನು ಹಾಕ್ತಕ್ಕಂಥ ಕಾರ್ಯ ಆಗ್ತತಿ. ನಾವು ರಕ್ತ ಹಾಕ್ಬೇಕಾದ್ರೆ ಇದು ಯಾವ ಜಾತಿ ಯಾವ ಧರ್ಮದಂತ ಏನೂ ಕೇಳಲ್ಲ. ಹಾಗಾಗಿ ಅಂಥ ಕಾರ್ಯ ಇನ್ನು ಬರುವಂಥ ದಿನಮಾನಗಳಲ್ಲಿ ಸಾಮಾಜಿಕವಾಗಿರ್ತಕ್ಕಂಥ ಹಲವಾರು ಕಾರ್ಯಗಳನ್ನು ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಉದ್ದೇಶ ಇಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ, ಸಮಾಜ ಅಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಯಾಕಂದ್ರೆ ಇವ್ರು ಮಾಡ್ತಕ್ಕಂಥ ಕಾರ್ಯದಿಂದ ಈ ಅಂಜುಮಾನ್ ಕಮಿಟಿಗೆ ಅಷ್ಟೇ ಲಾಭ ಆಗೋದಿಲ್ಲ, ಸಮಾಜಕ್ಕೆ ಒಳಿತಾಗ್ತತಿ, ಸಮಾಜಕ್ಕೂ ಕೂಡ ಅನುಕೂಲ ಆಗ್ತತಿ. ಇಲ್ಲಿ ಹೋಗಿರ್ತಕ್ಕಂಥ ರಕ್ತ ಬರೇ ಈ ಅಂಜುಮಾನ್ ಕಮಿಟಿಯವರು ಅಷ್ಟೇ ಉಪಯೋಗ ಮಾಡಲ್ಲ, ಸಮಾಜದಲ್ಲಿರ್ತಕ್ಕಂಥ ಹಲವಾರು ರೋಗಿಗಳು ರಕ್ತದಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೂ ಕೂಡ ವ್ಯವಸ್ಥೆ ಆಗ್ತಕ್ಕಂಥ ಕಾರ್ಯ ಆಗ್ತತಿ. ಅಂಥ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ರಿ. ನಾವು ಕೂಡ ಅವತ್ತಿನ ದಿನ ಆ ಕಾರ್ಯಕ್ರಮದಲ್ಲಿ ಇರ್ತೀವಿ. ಅದರ ಜೊತೆಗೆ ಬರುವಂಥ ದಿನಮಾನಗಳಲ್ಲಿ ಸಹೋದರರು ಹೇಳಿದಂಗೆ ಸಾಮೂಹಿಕ ಸರ್ವಧರ್ಮದ ಸಾಮೂಹಿಕ ವಿವಾಹಗಳ ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ಅದನ್ನು ಕೂಡ ಸಿರವಾರದಲ್ಲಿ ಹಲವಾರು ಜನ ಈಗ ಮಾಧ್ಯಮ ಸಹೋದರರಾಯಿತು, ಬೇರೆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಒಳಗೆ ಸಾಮೂಹಿಕ ಲಗ್ನಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಅಂಜುಮಾನ್ ಸಂಸ್ಥೆಯಿಂದ, ಈ ಕಮಿಟಿಯಿಂದನೂ ಕೂಡ ಆದಷ್ಟು ಬೇಗನೆ ಅವರು ಎಲ್ಲ ಕಮಿಟಿಯವರು ಕೂತ್ಕೊಂಡು ಅದಕ್ಕೆ ವ್ಯವಸ್ಥೆ ಮಾಡಿಕೊಂಡು ಸಾಮೂಹಿಕ ವಿವಾಹಗಳು ಈಗ ಯಾಕಂದ್ರೆ ಅವಶ್ಯಕತೆ ಇದೆ ಈಗಿನ ಸಮಾಜಕ್ಕೆ. ಈಗಿನ ಖರ್ಚು ವೆಚ್ಚಗಳನ್ನು ನೋಡಿದ್ರೆ ಒಂದು ಮದುವೆ ಮಾಡಿದ್ನಪ್ಪ ಅಂತಂದ್ರೆ ಒಂದು 8ರಿಂದ 10 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡೇ ಇರ್ತಾನೆ. ಅಂಥ ಸಂದರ್ಭದೊಳಗೆ ಬಡ ಬಗ್ಗರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಈ ಸಂಸ್ಥೆ ಮಾಡಿಕೊಡ್ಲಿ. ಈ ಸಂಸ್ಥೆ ಜೊತೆಗೆ ನಾವು ಕೂಡ ಯಾವತ್ತೂ ಕೂಡ ಅವರಿಗೆ ಜೊತೆಯಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬರುವಂಥ 16ನೇ ತಾರೀಕು ಆ ಸಂದರ್ಭದೊಳಗೆ ಯುವಕರಾಗಿರ್ತಾರ, ಯಾರಿರ್ತಾರೆ ಅವರ ಸ್ವಇಚ್ಛೆಯಿಂದ ಕೊಡ್ತಕ್ಕಂಥ ಹುಡುಗರು ಯುವಕರು ಯಾರಾದರೂ ಇದ್ದರೆ ಅಲ್ಲಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರಿ. ಈ ಸೋಷಲ್ ಮೀಡಿಯಾ ಇದೆ, ಮಾಧ್ಯಮದಿಂದನೂ ಕೂಡ ಪ್ರಚಾರ ಮಾಡಿ, ಅದರ ಜೊತೆಗೆ ಮೊಬೈಲಲ್ಲಿ ಆದಷ್ಟು ಜನ ನೀವು ಯುವಕರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳು.
ದಲ್ಲಿ ತಾತನವರು ಹೇಳಿದ ಹಾಗೆ ಯಾವುದೇ ಜಾತಿ ಧರ್ಮಗಳ ಒಂದು ಯಾವುದೇ ರೀತಿಯ ಆಲೋಚನೆಗಳನ್ನು ಮಾಡದೆ ಒಂದು ಜೀವ ಉಳಿಸಬೇಕಾದರೆ ಒಂದು ಜೀವವನ್ನು ನಾವು ಉಳಿಸುವುದಕ್ಕಾಗಿ ಪ್ರತಿಯೊಬ್ಬರು ರಕ್ತದಾನ ಮಾಡುವುದರ ಮೂಲಕ ಆ ಜೀವವನ್ನು ಉಳಿಸೋಣ. ಯಾಕಂದರೆ ದಾನಗಳಲ್ಲಿ ನಾವು ಯಾವುದೇ ರೀತಿಯ ದಾನಗಳು ಕೊಟ್ಟರೆ ಅದು ಉಪಯೋಗವಾಗುವುದಿಲ್ಲ. ಈ ರಕ್ತದಾನ ಅನ್ನುವಂಥದ್ದು ಒಂದು ಜೀವವನ್ನು ಉಳಿಸುವಂಥ ಒಂದು ದಾನವಾಗಿರುವುದರಿಂದ ದಯಮಾಡಿ ಇಲ್ಲಿರುವಂಥ ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಇರುವಂಥ ಎಲ್ಲ ಯುವಕರು ಈ ಒಂದು ಅಂಜುಮನ್ ಕಮಿಟಿಯವರು 19ನೇ ತಾರೀಕು ಏರ್ಪಾಡು ಮಾಡಿದಂಥ ಆ ದಿನದಂದು, 16ನೇ ತಾರೀಕು ಏರ್ಪಾಡು ಮಾಡಿದಂಥ ಆ ದಿನದಂದು ತಾವೆಲ್ಲರೂ ಸಹಕರಿಸಬೇಕು ಮತ್ತು ಎಲ್ಲರೂ ಒಗ್ಗಟ್ಟಾಗಿ ನಾವು ಯಾವುದೇ ಜಾತಿ ಧರ್ಮ ಮಧ್ಯೆ ಯಾವುದೇ ಭೇದ ಭಾವಗಳಿಲ್ಲದೆ ನಾವೆಲ್ಲರೂ ಒಂದು ಜೀವ ಉಳಿಸುವುದಕ್ಕಾಗಿ ರಕ್ತದಾನವನ್ನು ಮಾಡುವುದರ ಮೂಲಕ ನಾವೆಲ್ಲರೂ ಸಹಕರಿಸೋಣ. ಮತ್ತು ಮುಂದೆ ಈ ಕಮಿಟಿಯವರು ಅನೇಕ ಒಂದು ಕಾರ್ಯ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಸಾಮೂಹಿಕ ವಿವಾಹವಾಗಲಿ, ಇನ್ನಿತರ ಬಡ ಮಕ್ಕಳಿಗೆ ಕಿಟ್ಟುಗಳನ್ನು ವಿತರಿಸುವುದಾಗಲಿ, ನಾವು ಈಗಾಗಲೇ ನೋಡಿದೆವು. ಆ ಒಂದು ಕೊರೋನಾ ಟೈಮ್ದಲ್ಲಿಯೂ ಸಹ ಉತ್ತಮವಾದಂಥ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸೇವೆ ಯಾವತ್ತೂ ಮರೆಯಬಾರದು. ಇಂಥ ಒಂದು ಒಳ್ಳೆಯ ಕಾರ್ಯಗಳಿಗೆ ನಾವು ಮತ್ತು ನಮ್ಮ ಒಂದು ಕಮಿಟಿ, ನಮ್ಮ ಸಮುದಾಯ ಯಾವತ್ತೂ ನಾವು ಸಿದ್ಧರಾಗಿರ್ತೇವೆ, ನಿಮಗೆ ಸಹಕಾರ ಕೊಡುತ್ತೇವೆ. ಎಲ್ಲ ಒಂದು ಯುವಕರು ರಕ್ತದಾನ ಮಾಡುವುದರ ಮೂಲಕ ಜೀವ ಉಳಿಸಬೇಕಾಗಿ ಮತ್ತು ಅಂಜುಮನ್ ಕಮಿಟಿ ಎಲ್ಲ ಪದಾಧಿಕಾರಿಗಳಿಗೆ ಈ ಸಮಯದಲ್ಲಿ ನಮ್ಮ ಒಂದು ಸಮುದಾಯದ ಪರವಾಗಿ ಅವರಿಗೆ ವಂದಿಸುತ್ತೇವೆ.
الكريم وعلى آله وأصحابه وأزواجه وذرياته وأهل بيته، أما بعد. मोहतरम सामीन कराम, ये बाबरकत वाला महीना सरकार दो आलम सल्लल्लाहु अलैहि वसल्लम का आमद का महीना याद दिलाया जाता है। और इस मस्जिद से जितने लोग ताउन जो कमेटी की मातहत खिदमत की जाती है, एक तरफ से सरकार दो आलम सल्लल्लाहु अलैहि वसल्लम के ज़माने में अहले बैत के तरफ से कुछ ऐलान किया जाता था कि कोई मदद करने वाला अहले बैत के तरफ से मिसाल के तौर पे बैतुल माल के शक्ल में अपने अपने दौलत हो या माल हो या कोई ऐसी चीज़ हो जो गरीबों को इमदाद हो सके, और उसमें हर एक की इमदाद के लिए गरीबों के ताउन किया करते थे। अल्हम्दुलिल्लाह इस मस्जिद से नौजवान बच्चे जज्बा इस्लाम की खातिर और अपने ईमान को ताज़ा रखने के लिए और अपने इस्लाम के कानून को मद्देनज़र रखकर अपने एक शरीयत के मातहत हर मज़हब की ताउन के लिए कोशिश करते हैं। एक अशरफ़ुल मखलूक़ात, एक इंसान, बशर्ते के वो इंसान है, मज़हब अपनी जगह, मगर इंसानियत ये है कि इंसान दूसरे इंसान को बचाने के लिए कुछ ना कुछ मदद करता है, तो अल्लाह की तरफ से भी ताउन होता है और मोहब्बत रसूल हर दिलों में मोहब्बत पैदा कर देता है, क्योंकि गैर मुस्लिम और मुस्लिम एक इंसान है, बशर्ते के कलमा शहादत जो पढ़ता है वो मुसलमान कहलाता है और अल्लाह उसके रसूल के कानून चलता है वो मुसलमान कहलाता है। लेकिन यहाँ मज़हब को बचाना मकसद है। एक इंसान दूसरे इंसान को ताउन करता है खून के ज़रिए या मदद के ज़रिए, पैसे के ज़रिए या कुछ माल के ज़रिए, कोई ऐसी अनाज जिसको गरीब है उसको ताउन करता है। ये अहले बैत के शक्ल में एक ताउन की तरह रहनुमाई करते हैं। तो ये इसमें अल्लाह उसके रसूल की भी रज़ा है और उसके अहले बैत की मद्देनज़र रखकर इंसान अपनी ताकत से बढ़कर जो लोगों को ताउन करते हैं, मदद करते हैं और उनकी रहनुमाई करते हैं और उनकी जितना हो सके इंसानियत के तरीक़े से हर मज़हब वालों को मदद करते हैं, बहुत बड़ी इमदाद है। और